ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ಪೃಥ್ವಿ ಜಾಬ್ಸ್ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. CISFನಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಅಂದರೆ ಅಧಿಸೂಚನೆ ಬಿಡುಗಡೆ ಆಗಿದೆ. CISF ಅಂದರೆ ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆ. CISFನಲ್ಲಿ ಸುಮಾರು 1124 ಹುದ್ದೆಗಳನ್ನು ಕಾನ್ಸ್ಟೇಬಲ್ ಮತ್ತು ಡ್ರೈವರ್ ಹುದ್ದೆಗಳನ್ನು ಅರ್ಜಿ ಬಿಟ್ಟಿದ್ದಾರೆ. ಅಂದರೆ ಅವರು ಆಫೀಸರ್ ಕಡೆಯಿಂದ PDF ಅನ್ನು ಬಿಟ್ಟಿದ್ದಾರೆ. ಈ ಹುದ್ದೆಗಳಿಗೆ SLC pass ಆಗಿರಬೇಕು, ಜೊತೆಗೆ ಡ್ರೈವಿಂಗ್ ಲೈಸೆನ್ಸ್ ಇದ್ದರೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ವೇತನ 21,000ರಿಂದ 69,000 ಇರತಕ್ಕಂಥ ವೇತನ ಆಗಿರುತ್ತದೆ. ತಮಗೆ ಈ ವಿಡಿಯೋದಲ್ಲಿ ಇಲ್ಲಿರ್ತಕ್ಕಂಥ ಟೋಟಲಾಗಿ ಎಷ್ಟು ಹುದ್ದೆ ಖಾಲಿವೆ, ಯಾರು ಅಪ್ಲೈ ಮಾಡಬೇಕಾಗತ್ತೆ, ಎಜುಕೇಷನು ಹಾಗೂ ಸ್ಯಾಲ್ರಿ, ಅಪ್ಲೈ ಮಾಡೋದು ಹೇಗೆ, ಫಿಸಿಕಲ್ ಯಾವ ರೀತಿ ಇರುತ್ತೆ, ಮೆಡಿಕಲ್ ಯಾವ ರೀತಿ ಇರುತ್ತೆ, ಟೆಸ್ಟ್ ಯಾವ ರೀತಿ ತಗೋತಾರೆ, ಏನು ಮಾಹಿತಿ ಬಂದಿದೆ ಅಂತ ಸಂಪೂರ್ಣವಾಗಿ ಆಫೀಸ್ ಕಡೆ ಬಂದಂಥ PDF ಬಂದಿದೆ. ಅದನ್ನು ನಿಮಗೆ ತೋರಿಸ್ಕೊಂಡು ಏನು ಮಾಹಿತಿ ಬಂದಿದೆ ಅಂತ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೂ ಅರ್ಜಿ ಯಾವಾಗ ಸ್ಟಾರ್ಟ್ ಆಗುತ್ತೆ ಮತ್ತು ಯಾವಾಗ ಕ್ಲೋಸ್ ಆಗುತ್ತೆ, ಅರ್ಜಿನ ಹೇಗೆ ಸಲ್ಲಿಸಬೇಕಂತ ಅದನ್ನು ಕೂಡ ಹೇಳ್ತೀನಿ. ಅದಕ್ಕೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ತಮಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಹಾಗೂ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಓಕೆ, ನಾವು ನೇರವಾಗಿ ವಿಷಯಕ್ಕೆ ಹೋಗೋಣ. ನಿಮಗೆ PDF ಯಾವ ರೀತಿ ತೋರಿಸ್ತೀನಿ ಇವಾಗ ನೋಡಿ ಫ್ರೆಂಡ್ಸ್. ಇದು CISFದ ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ಅಂತ ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಇಲ್ಲಿ ಅವರು PDF ಕೊಟ್ಟಿದ್ದಾರೆ. ಸುಮಾರು ಇದು 30 ಪೇಜ್ PDF ಇದೆ. ಓಕೆನಾ? ಇದರಲ್ಲಿ ಬಂದಿರತಕ್ಕಂಥ ಮಾಹಿತಿನ ಎಲ್ಲವೂ ಹೇಳ್ತೀನಿ, ಎಲ್ಲಿಯೂ ಸ್ಕಿಪ್ ಮಾಡಿ ನೋಡಿ. ಇಲ್ಲಿ ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ಅಂತ ಕೊಟ್ಟಿದ್ದಾರೆ, ನೋಟಿಸ್ ಅಂತ ಕೊಟ್ಟಿದ್ದಾರೆ, ರಿಕ್ವೈರ್ಮೆಂಟು ಕಾನ್ಸ್ಟೇಬಲ್ ಆ್ಯಂಡ್ ಡ್ರೈವರ್ ಅಂತ ಕೊಟ್ಟಿದ್ದಾರೆ, constable and driver cum pump operator driver for the fire service ಅಂತ ಕೊಟ್ಟಿದ್ದಾರೆ. CISF 2024 ಅಂತ ಕೊಟ್ಟಿದ್ದಾರೆ. ಇದು ಇಲ್ಲಿ ಡೇಟ್ ಆಫ್ ಸಬ್ಮಿಷನ್, ಆನ್ಲೈನ್ ಅರ್ಜಿ ಆರಂಭ ದಿನಾಂಕ 3/2/2025ರಿಂದ ಆರಂಭ ಆಗುತ್ತೆ ಹಾಗೂ 4/3/2025ಕ್ಕೆ ಕ್ಲೋಸ್ ಆಗುತ್ತೆ. ರಾತ್ರಿ 12 ಗಂಟೆಗೆ ಕ್ಲೋಸ್ ಆಗುತ್ತೆ. ಅಷ್ಟಕ್ಕೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇಲ್ಲಿ ಅವರು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. Online application are invited the eligible male Indian citizen filling up to temporary post constable driver, constable driver cum pump operator driver ಅಂತ ಕೊಟ್ಟಿದ್ದಾರೆ. ಸ್ಯಾಲ್ರಿ 21,700ರಿಂದ 69,000ವರೆಗೆ ಸ್ಯಾಲ್ರಿ ಇರ್ತಕ್ಕಂಥ ಒಂದು ನೇಮಕಾತಿಯಾಗಿದೆ. ಇಲ್ಲಿ ಕೆಳಗಡೆ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಕಾಸ್ಟ್ ವೈಸ್ ಕೊಟ್ಟಿದ್ದಾರೆ, ವೇಕೆನ್ಸಿ ಅಂತ ಕೊಟ್ಟಿದ್ದಾರೆ, ನೇಮ್ ಆಫ್ ಪೋಸ್ಟು, ಇಲ್ಲಿ ಕೆಟಗರೀಸು ಡಿವೈಡ್ ಮಾಡಿದ್ದಾರೆ. ಮೊದಲನೇದಾಗಿ ಕಾನ್ಸ್ಟೇಬಲ್ ಡ್ರೈವರ್ ಡೈರೆಕ್ಟ್ ಪೋಸ್ಟ್ ಬಂದ್ಬಿಟ್ಟು ಟೋಟಲಾಗಿ ಇಲ್ಲಿ 845 ಪೋಸ್ಟ್ಗಳಿವೆ. ಅದರಲ್ಲಿ ಜನರಲ್ ಅವರಿಗೆ 344 ಇವೆ, SC ST ಅವರಿಗೆ 126, ST ಅವರಿಗೆ 63, OBC ಅವರಿಗೆ 228, EWS ಅವರಿಗೆ 84 ಹಾಗೂ ESM ಅವರಿಗೆ 85 ಪೋಸ್ಟ್ಗಳು ಕೊಟ್ಟಿದ್ದಾರೆ. ಇನ್ನು constable driver cum pump operator driver for the fire service ಅಂತ ಕೊಟ್ಟಿದ್ದಾರೆ. ಇದು ಡೈರೆಕ್ಟ್ ಆಗಿರ್ತದೆ. ಇಲ್ಲಿ 279 ಹುದ್ದೆ ಖಾಲಿವೆ. ಇದರಲ್ಲಿ ಜನರಲ್ವರಿಗೆ 116, SC 41, ST 20, OBC 75, EWS 27, ಟೋಟಲಾಗಿ ಇವು ESM 28 ಇವೆ. ಟೋಟಲ್ ವೇಕೆನ್ಸಿ ನೋಡ್ಬೇಕಾದ್ರೆ 1124 ವೇಕೆನ್ಸಿ ಆಗಿವೆ, ಪ್ಲಸ್ಸು 113 ವೇಕೆನ್ಸಿ ಆಗಿವೆ. ಇಲ್ಲಿ ಅಬ್ಸರ್ವೇಷನ್ ಕೊಟ್ಟಿದ್ದಾರೆ. ಇಲ್ಲಿ ಇದ್ದಾಗ ಮಾಹಿತಿ ಕೊಟ್ಟಿದ್ದಾರೆ ಏನಿದೆ.
ಇಲ್ಲಿ ಸೈಲೆಂಟ್ ಫ್ಯೂಚರ್ ಅಂತ ಕೊಟ್ಟಿದ್ದಾರೆ. ಡಾಕ್ಯುಮೆಂಟ್ ಏನು ಬೇಕಂತ ಕೊಟ್ಟಿದ್ದಾರೆ. ಇದು PET, PST documents test ಇರುತ್ತೆ ಕೊಟ್ಟಿದ್ದಾರೆ. Written examination, detail medical physical ಅಂತ ಕೊಟ್ಟಿದ್ದಾರೆ. Recruitment will be conducted following stage ಕೊಟ್ಟಿದ್ದಾರೆ. ಮೊದಲು PST, PET ಮತ್ತು PST ಇರುತ್ತೆ, ಡಾಕ್ಯುಮೆಂಟೇಷನ್ ಇರುತ್ತೆ, ಟ್ರೇಡ್ ಟೆಸ್ಟ್ ಇರುತ್ತೆ. ಆಮೇಲೆ OMR sheet, CBT mode examination ಇರುತ್ತೆ. ಇಲ್ಲಿ detail medical examination, DME, review medical examination, RME ಅಂತ ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ಎಲಿಜಿಬಿಲಿಟಿ ನೋಡ್ಬೇಕಾದ್ರೆ, ಅರ್ಜಿ ಸಲ್ಲಿಸಬೇಕಾದ್ರೆ ಮೊದಲು ಎಲಿಜಿಬಿಲಿಟಿ ಬೇಕಾಗುತ್ತೆ. ಇಲ್ಲಿ ಏಜು ಕೊಟ್ಟಿದ್ದಾರೆ. ಎಷ್ಟು ಏಜಲ್ಲಿ ಅಪ್ಲೈ ಮಾಡಬೇಕಂದ್ರೆ ಬಿಟ್ವೀನ್ 21 to 27 year, ಅಂದರೆ 21ರಿಂದ 27 ವರ್ಷದೊಳಗಿದ್ದವರು ಅರ್ಜಿಯನ್ನು ಸಲ್ಲಿಸಬಹುದು. ಅದು ಯಾವ ರೀತಿ ಡೇಟ್ ಅಂದರೆ 4/3/2025ರಂತೆ ಡೇಟ್ ಅವರಿಗೆ ಅಷ್ಟರೊಳಗೆ 21ರಿಂದ 27 ವರ್ಷ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ the upper age relaxation ಮೂಲಕ ತಾವು ಅರ್ಜಿಯನ್ನು ಸಲ್ಲಿಸಬಹುದು. ಕಾನ್ಸ್ಟೇಬಲ್ BD, constable fireman, constable trainman ಕೊಟ್ಟಿದ್ದಾರೆ. ಇಲ್ಲಿ 40 ಇಯರ್ ಅಂತ ಕೊಟ್ಟಿದ್ದಾರೆ, ಎವರೇಜ್ ಕೊಟ್ಟಿದ್ದಾರೆ. ಇಲ್ಲಿ ನಾವು ಅಪ್ಪರ್ ಏಜ್ ಉಂಟು 5 ಇಯರ್ಸ್ ಕೊಟ್ಟಿದ್ದಾರೆ. ಅಂದರೆ 1984ರಿಂದ 2002ರಲ್ಲಿರ್ತಕ್ಕಂಥ ಗುಜರಾತ್ ಅಥವಾ ಅಪ್ಲೈ ಮಾಡ್ಬೋದು. ಇಲ್ಲಿ ಚಿಲ್ಡ್ರನ್ ಮೆನ್ಷನ್ ಕೊಟ್ಟಿದ್ದಾರೆ, ಅದನ್ನು ಬೇಕಾಗಿಲ್ಲ. ಇಲ್ಲಿ ಡಿಸ್ಕ್ವಾಲಿಫೈ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ನೋಡಿ, ಎಜುಕೇಷನ್ ಕೊಟ್ಟಿದ್ದಾರೆ. ಈ ಹುದ್ದೆಗೆ ಅಪ್ಲೈ ಮಾಡಬೇಕಾದ್ರೆ ಎಜುಕೇಷನ್ ಕ್ವಾಲಿಫಿಕೇಷನ್ ಏನಾಗಬೇಕು ಅಂದರೆ the candidate should have passed matriculation or equivalent qualification from a recognised board. ಅಂದರೆ SSLC pass ಆಗಿರಬೇಕು ಅಥವಾ ಈಕ್ವಲೆಂಟ್ ಇದ್ದರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಕೊಟ್ಟಿದ್ದಾರೆ. ಇನ್ನು education certificate other state board, central board should be accompanied Government of India ಅಂತ. SLC pass ಆದರು ಅದು ಬೋರ್ಡ್, ಸ್ಟೇಟ್ ಬೋರ್ಡ್ ಆಗಿರ್ಬೋದು, ಸೆಂಟ್ರಲ್ ಬೋರ್ಡ್ ಆಗಿರ್ಬೋದು, ಅವರು ಅರ್ಜಿ ಸಲ್ಲಿಸ್ಬೋದು, SLC pass ಆಗಿರ್ಬೋದು ಅಂತ ಕೊಟ್ಟಿದ್ದಾರೆ. ಇನ್ನು ಜೊತೆಗೆ ಡ್ರೈವಿಂಗ್ ಲೈಸೆನ್ಸ್ ಅಂದರೆ ಡ್ರೈವರ್ ಹುದ್ದೆಗಳಿಗೆ ಡ್ರೈವಿಂಗ್ ಲೈಸೆನ್ಸ್ ಕೊಟ್ಟಿದ್ದಾರೆ. ಅದು ಯಾವ ರೀತಿ ಲೈಸೆನ್ಸ್ ಇರಬೇಕಂದ್ರೆ heavy motor vehicle licence, transport vehicle ಕೊಟ್ಟಿದ್ದಾರೆ, ಲೈಟ್ ಮೋಟಾರ್ ವೆಹಿಕಲ್ ಕೊಟ್ಟಿದ್ದಾರೆ, ಮೋಟಾರ್ ಸೈಕಲ್ ವಿತ್ ಗೇರ್ ಅದನ್ನು ಕೂಡ ಕೊಟ್ಟಿದ್ದಾರೆ, ಬೈಕ್ ಕೂಡ ಬರುತ್ತೆ. ಇಲ್ಲಿ attention is drawn the following the Motor Vehicle 1988 ಅಂತ ಕೊಟ್ಟಿದ್ದಾರೆ. ಅದು ರೂಲ್ಸ್ ಇದೆ, ಓದ್ಕೊಳ್ಳೋದನ್ನು. ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಾರೆ. 3 years experience driving motor vehicle, transport vehicle or light motor vehicles motor with gear. ಅಂದರೆ ಡ್ರೈವಿಂಗ್ ಲೈಸೆನ್ಸ್ ಅಪ್ಲೈ ಮಾಡೋರು ಕನಿಷ್ಠ 3 ವರ್ಷ ಆದರೂ ಎಕ್ಸ್ಪೀರಿಯನ್ಸ್ ಆಗಿರ್ಬೇಕು ಅಂತ ಕೊಟ್ಟಿದ್ದಾರೆ. ಅವರು ಎಕ್ಸ್ಪೀರಿಯನ್ಸ್ ಅಪ್ಲೈ ಮಾಡೋರು DL ನಿಮ್ಮದು ಹೇಗೆ ಅಂತ ಇರೋದಲ್ಲ, ಅದು ರಿನ್ಯೂವಲ್ ಮಾಡ್ಕೊಂಡಿದ್ರೆ ಮಾಡ್ಬೋದು. ಇಲ್ಲಿ LMU ಕೂಡ ಕೊಟ್ಟಿದ್ದಾರೆ. ಅದು ಎಲಿಜಿಬಿಲಿಟಿ ಕೂಡ 4/3/2021 ಕೊಟ್ಟಿದ್ದಾರೆ. ಅವರು ಕೂಡ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಾರೆ. ಇನ್ನು ಈ ಹುದ್ದೆಗಳಿಗೆ ಇಲ್ಲಿ ಫಿಸಿಕಲ್ ಕೊಟ್ಟಿದ್ದಾರೆ. ಫಿಸಿಕಲ್ ಸರಿಯಾಗಿ ನೋಡ್ಕೊಳ್ಳಿ. ಫಿಸಿಕಲ್ ಸ್ಟ್ಯಾಂಡರ್ಡ್ ಯಾವ ರೀತಿ ಇರಬೇಕು ಅಂತ ಕೊಟ್ಟಿದ್ದಾರೆ. ಕೆಟಗರಿ ಕೊಟ್ಟಿದ್ದಾರೆ, ಇಲ್ಲಿ ಹೈಟ್ ಕೊಟ್ಟಿದ್ದಾರೆ. ಇಲ್ಲಿ for general, EWS, SC and OBC candidate ಅವರಿಗೆ ಎಕ್ಸೆಪ್ಟೆಡ್ the below ಕೊಟ್ಟಿದ್ದಾರೆ. ಹೈಟು 160 ಸೆಂಟಿಮೀಟರ್ ಇರಬೇಕಾಗತ್ತೆ. ಚೆಸ್ಟು 80ರಿಂದ 85 ಸೆಂಟಿಮೀಟ್ರ್ ಉಬ್ಬಿದಿರಬೇಕಾಗತ್ತೆ. ಇನ್ನು ರಿಲ್ಯಾಕ್ಸ್ಡ್ ಸ್ಟ್ಯಾಂಡರ್ಡ್ ಕೊಟ್ಟಿದ್ದಾರೆ. ಅದು ಗೋರ್ಖಾಜು ಕುಮೆನ್ಸು, ಗೋರ್ಖಾಜು ಕೊಟ್ಟು ಅವರಿಗೆ ಬಂದಿರತಕ್ಕಂಥದ್ದು. ಇದು ಹೈಟ್ ಆಗಿದೆ, 160 ಆಗಿರ್ಬೇಕಂತ ಕೊಟ್ಟು ಇಲ್ಲಿ ಸ್ಟೇಟ್ ವೈಸ್ ಕೂಡ ಕೊಟ್ಟಿದ್ದಾರೆ. ಕೆಲವೊಂದು ಸ್ಟೇಟ್ಗೆ ಇರುತ್ತೆ ಅದು, ಅವರಿಗೆ 160 ಇರುತ್ತದೆ. ಆಮೇಲೆ 70ರಿಂದ 83 ಚೆಸ್ಟ್ ಇರಬೇಕಾಗುತ್ತೆ ಅವರಿಗೆ. ಆಮೇಲೆ ನೆಕ್ಸ್ಟ್ ಇಲ್ಲಿ ಮೆಡಿಕಲ್ ಸ್ಟ್ಯಾಂಡರ್ಡ್, ಮೆಡಿಕಲ್ ಕೊಟ್ಟಿದ್ದಾರೆ. ಮೆಡಿಕಲ್ ಯಾವ ರೀತಿ ಇರಬೇಕು ಅದನ್ನು ಕೂಡ ಕೊಟ್ಟಿದ್ದಾರೆ. ಮೆಡಿಕಲ್ದಲ್ಲಿ ಏನಿದೆ ಅಂದರೆ ಇಲ್ಲಿ ವೇಟ್ ಕೊಟ್ಟಿದ್ದಾರೆ, ಮಿನಿಮಮ್ 50 kg ಇರಬೇಕು, ಅದಕ್ಕಿಂತ ಹೆಚ್ಚು ನಡೆಯುತ್ತೆ. ಇನ್ನು I sign, ಕಣ್ಣಿನ ದೃಷ್ಟಿ ಬಗ್ಗೆ ಕೊಟ್ಟಿದ್ದಾರೆ. ಯೂಶುವಲ್ ಅಕ್ವೈರ್ಡ್ ಯೂನಿಫೈಡ್ ನಿಯರ್ ವರ್ಷನ್ ಕೊಟ್ಟಿದ್ದಾರೆ. N6 N6 ಅಂತ ಕೊಟ್ಟಿದ್ದಾರೆ. ಇದು 6x6 ಇರಬೇಕು ಅವರು. ಈ ರೀತಿ ವಿಷನ್ ಬಗ್ಗೆ ಕೊಟ್ಟಿದ್ದಾರೆ. ಇಲ್ಲಿ ಟ್ಯಾಟೋ, ಯಾವುದೇ ರೀತಿ ಟ್ಯಾಟೋ ಇರಬಾರ್ದು ಅಂತ ಕೊಟ್ಟಿದ್ದಾರೆ. ಅದು ತಾವು ನೋಡ್ಕೋಬೋದು, ಇನ್ನೊಂದು ಸರಿ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ಎಕ್ಸ್ ಸರ್ವಿಸ್ಮನ್ ಕೂಡ ಅಪ್ಲೈ ಮಾಡೋದು. ಇಲ್ಲಿ ಏಜ್ ಕೊಟ್ಟಿದ್ದಾರೆ. They shall be allowed deducted the period of the military service from the actual age and the result and age should not exceed in the minimum age. ಇದು ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಸಂಬಂಧಪಟ್ಟಂಥ ವಿಷಯ ಆಗಿದೆ. ಇನ್ನು ಎಜುಕೇಷನ್ ಕ್ವಾಲಿಫಿಕೇಷನ್ ಇದು ಕೂಡ ಕೊಟ್ಟಿದ್ದಾರೆ. Matriculation or equivalent or army first class certificate or equivalent air force certificate. ಇದು ಡಿಫೆನ್ಸಲ್ಲಿ ಇದ್ದವರಿಗೆ, ಅಲ್ಲೇ ಸರ್ವಿಸ್ ಮಾಡಿದವರಿರ್ತಕ್ಕಂಥ ಒಂದು ಇನ್ಫಾರ್ಮೇಷನ್ ಆಗಿದೆ. ಇಲ್ಲಿ ಕ್ಯಾರೆಕ್ಟರ್ ಡಿಸ್ಚಾರ್ಜ್ ಕೊಟ್ಟಿದ್ದಾರೆ, ಮೆಡಿಕಲ್ ಕ್ಯಾಟಗರಿ, ಹಾಗೆ ಹಲವು ಮಾಹಿತಿ ಕೊಟ್ಟಿದ್ದಾರೆ. ನಾವು ಇದು ಅಪ್ಲೈ ಮಾಡೋಕ್ಕಿಂತ ಮುಂಚೆ ಸರಿಯಾಗಿ ಓದ್ಕೋಬೇಕಾಗುತ್ತೆ. ಓದ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇಲ್ಲಿ ಎಕ್ಸಾಮ್ ಬಗ್ಗೆ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ನೋಡಿ, how to apply ಅಂತ ಕೊಟ್ಟಿದ್ದಾರೆ. ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಅಪ್ಲೈ ಹೇಗೆ ಮಾಡಬೇಕು ಅದನ್ನು ಕೂಡ ಕೊಟ್ಟಿದ್ದಾರೆ. How to apply ಅಂತ. Application must be submitted online mode ಅಂತ ಕೊಟ್ಟಿದ್ದಾರೆ. ಆಫೀಷಿಯಲ್ ವೆಬ್ಸೈಟ್ ಮೂಲಕ ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕು. ಜೆರಾಕ್ಸ್ I ಅಂತ ಕೊಟ್ಟಿದ್ದಾರೆ. I N 1 and 2 ಕೊಟ್ಟಿದ್ದಾರೆ. ನೋಟಿಫಿಕೇಶನ್ ನೋಡ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೇಮು, ಆಮೇಲೆ recruitment sector, name of application, residing centre, address ಕೊಟ್ಟಿದ್ದಾರೆ. ಎಕ್ಸಾಮ್ ಸೆಂಟರ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಮೊದಲನೇದಾಗಿ ಚಂಡೀಗಢ ಇದೆ. ಕರ್ನಾಟಕದ್ದು 6 ನಂಬರ್ ಇದೆ ನೋಡಿ, ಕರ್ನಾಟಕದ ಕೊಟ್ಟಿದ್ದಾರೆ ಇಲ್ಲಿ. ಆಂಧ್ರ ಪ್ರದೇಶ್, ಕರ್ನಾಟಕ, ಕೇರಳ, ಲಕ್ಷದ್ವೀಪ್, ಪುದುಚೇರಿ, ತಮಿಳುನಾಡು, ಆಮೇಲೆ ತೆಲಂಗಾಣ. ಇದು ಸೌತ್ರನ್ ಸೆಕ್ಟರ್ ಆಗಿರುತ್ತದೆ. DIG CISF South Zone HQRS D Block, Rajaji Bhavan, Besant Nagar, Chennai, Tamil Nadu. ಇದು ಎಕ್ಸಾಮ್ ಸೆಂಟರ್ ಆಗಿರುತ್ತದೆ. ಎಕ್ಸಾಮ್ಗೆ ತಾವು ಅಲ್ಲಿ ಹೋಗ್ಬೇಕಾಗತ್ತೆ. ಫಿಸಿಕಲ್ ಅಥವಾ ಎಲ್ಲೋ ಹೋಗ್ಬೇಕಾಗತ್ತೆ. ಇನ್ನು ಡಾಕ್ಯುಮೆಂಟ್ ಅಪ್ಲೋಡ್ ಹೇಗೆ ಮಾಡಬೇಕಂದ್ರೆ ಒಂದು ಫೋಟೋ ಬೇಕಾಗುತ್ತೆ, ಆಮೇಲೆ ಸಿಗ್ನೇಚರ್ ಬೇಕಾಗುತ್ತೆ. ಇನ್ನು ಎಲ್ಲ ಡಾಕ್ಯುಮೆಂಟು PDFಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಫೋಟೋ ಬಂದ್ಬಿಟ್ಟು 20 KB ಒಳಗಿರ್ಬೇಕಂತ ಕೊಟ್ಟಿದ್ದಾರೆ. ಸೈನು 10ರಿಂದ 20 KB ಒಳಗಿರಬೇಕು. ಇನ್ನು ಇನ್ನುಳಿದ ನಿಮ್ಮ ಎಲ್ಲ SLC, marks card, licence ಏನಿರುತ್ತಲ್ಲ ಅವೆಲ್ಲವೂ PDFಲ್ಲಿ ಇರಬೇಕು. 1 MBಗಿಂತ ಕಡಿಮೆ ಇರಬೇಕು. ಅವನ್ನ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ preference by the post indicated. Preference ಅರ್ಜಿ ಹಾಕುವಾಗ ಪ್ರಿಫರೆನ್ಸ್ ಕೇಳುತ್ತೆ. ಅದು ಕಾನ್ಸ್ಟೇಬಲ್ ಡ್ರೈವರ್ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟಿದ್ದಾರೆ. Constable DCPO second preference ಈ ರೀತಿ ಬಂದಿದೆ. ಈ ಎರಡರಲ್ಲಿ ಯಾರೋ ಒಂದು ಮೊದಲಿಗೆ ನೀವು ಪ್ರಿಫರೆನ್ಸ್ ಕೊಡಬೇಕಾಗುತ್ತೆ. ಪ್ರಿಫರೆನ್ಸ್ ಕೊಟ್ಟು ಅರ್ಜಿಯನ್ನು ಸಲ್ಲಿಸ್ಬೋದಾಗುತ್ತೆ. ಅಪ್ಲೈ ಮಾಡೋಕೆ ಗೊತ್ತಾಗುತ್ತೆ ಹೇಗೆ ಅಂತ. ಇಲ್ಲಿ ಅಪ್ಲಿಕೇಶನ್ ಫೀಸ್ ಬಗ್ಗೆ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಫೀಸು 100 ರೂಪಾಯಿ ಶುಲ್ಕ ಬರುತ್ತದೆ ಎಲ್ಲರಿಗೂ. UR, ES, EWS, OBC ಅವರಿಗೆ will be charged. Candidate belong SC ST, SC ST ಅವರಿಗೆ ಅಷ್ಟೇ ಇರೋದಿಲ್ಲ. ಇನ್ನೊಂದೆಲ್ಲರಿಗೆ 100 ರೂಪಾಯಿ ಚಾರ್ಜ್ ಇರುತ್ತೆ, ಫೀಸ್ ಇರುತ್ತೆ. ಅದನ್ನು ತಾವು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವಾಗ ಪೇ ಮಾಡಬೇಕು. ಇನ್ನು online fee can be paid candidate 4/3/2025ರ ಅವತ್ತು ಲಾಸ್ಟ್ ಡೇಟ್ ಒಳಗಾಗಿ ಅದು ಪೇ ಮಾಡಬೇಕಂತೆ. ಒಂದು ಅಷ್ಟೇ ಕೊಟ್ಟಿದ್ದಾರೆ.
ಅಡ್ಮಿಷನ್ಸ್ ಎಕ್ಸಾಮ್ಸ್ ಕೊಟ್ಟಿದ್ದಾರೆ, ಯಾವ ಎಕ್ಸಾಮ್ ಅಂತ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಹೈಯರ್ ವೇಟ್ HBT ಅಂತ ಕೊಟ್ಟಿದ್ದಾರೆ, ಫಿಸಿಕಲ್ ಟೆಸ್ಟ್ ಕೊಟ್ಟಿದ್ದಾರೆ. ಇಲ್ಲಿ ಫಿಸಿಕಲ್ ಟೆಸ್ಟ್ ಯಾವ ರೀತಿ ಇರುತ್ತೆ ಅಂದರೆ PETದಲ್ಲಿ 800 ಮೀಟರ್ ರನ್ನಿಂಗ್ ಇರುತ್ತೆ 3 ನಿಮಿಷ 15 ಸೆಕೆಂಡಲ್ಲಿ. ಲಾಂಗ್ ಜಂಪ್ ಇರುತ್ತೆ 11 ಫೂಟ್ 3 ಸೆನ್ಸ್ ಕೊಟ್ಟಿರ್ತಾರೆ. ಹೈ ಜಂಪ್ ಇರುತ್ತೆ 3 ಫೂಟ್ 6 ಇಂಚು 3 ಸೆನ್ಸ್ ಕೊಡ್ತಾರೆ. ಇದು ಫಿಸಿಕಲ್ ಟೆಸ್ಟ್ ಆಗಿರ್ತದೆ. ಇದೇ ರೀತಿ ಇಲ್ಲಿ ಪ್ರತಿಯೊಂದು ಕೊಟ್ಟಿದ್ದಾರೆ, ತಾವು ಓದ್ಕೋಬೋದು. ಇನ್ನು ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾರೆ, ಡಾಕ್ಯುಮೆಂಟ್ಸ್ ಏನು ಬೇಕು ಅದನ್ನು ಕೂಡ ಕೊಟ್ಟಿದ್ದಾರೆ. ವೆರಿಫಿಕೇಷನ್ ಮಾಡಿ ಅಂತ ಅಪ್ಲೈ ಮಾಡಬಹುದು. Education certificate, date of birth certificate, valid licence, candidate filling the category ಯಾವುದು ಬರ್ತದೆ ಅದು ನೋಡ್ಕೋಬೇಕಾಗತ್ತೆ ನಿಮ್ಮದು. ಇದು ನೋಡ್ಕೊಂಡು ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇಲ್ಲಿ ಟ್ರೇಡ್ ಟೆಸ್ಟ್ ಕೊಟ್ಟಿದ್ದಾರೆ 11ನೇ ಪಾಯಿಂಟು, ಅಂದರೆ ಡ್ರೈವಿಂಗ್ ಇದ್ದವರಿಗೆ ಇದು ಯೂಸ್ ಆಗುತ್ತೆ. Name of test, total marks, qualify marks ಕೊಟ್ಟಿದ್ದಾರೆ. Driving test for light vehicles ಇದೆ 50 ಮಾರ್ಕ್ಸ್ ಇರ್ತದೆ. ನೀವು ಕ್ವಾಲಿಫೈ ಆಗ್ಬೇಕಾದ್ರೆ 25 ಮಾರ್ಕ್ಸ್ ತೊಗೋಬೇಕಾಗತ್ತೆ. ಇನ್ನು ಡ್ರೈವಿಂಗ್ ಟೆಸ್ಟ್ ಫಾರ್ ಹೆವಿ ವೆಹಿಕಲ್ದವರು ಅವ್ರಿಗೂ 50 ಮಾರ್ಕ್ಸ್ ಇರ್ತದೆ, 25 ಮಾರ್ಕ್ಸ್ ಮಾಡಿ ಪಾಸ್ ಆಗುತ್ತೆ. ಇನ್ನು practice knowledge of the motor mechanism ಬಗ್ಗೆ 50 ಮಾರ್ಕ್ಸ್ ಇರ್ತದೆ, ಸಾರಿ 30 ಮಾರ್ಕ್ಸ್ ಇರ್ತದೆ, ಅದಕ್ಕೆ 15 ಬಿದ್ದರೆ ಪಾಸ್ ಆಗುತ್ತೆ. ಆ ರೀತಿ ಎಕ್ಸಾಮ್ ತೋತನ ಕೊಟ್ಟಿದ್ದಾರೆ. ಇದು ಟ್ರೇಡ್ ಟೆಸ್ಟ್ ಆಗಿರುತ್ತದೆ, ಡ್ರೈವರ್ಗೆ ಸಂಬಂಧಪಟ್ಟದ್ದು. ಇನ್ನು ರಿಟರ್ನ್ ಎಕ್ಸಾಮಿನೇಷನ್ ಕೊಟ್ಟಿದ್ದಾರೆ, OMR CBTದು. ಇದು ಕಾನ್ಸ್ಟೇಬಲ್ ಹುದ್ದೆಗಳಿರ್ತಕ್ಕಂಥ ಒಂದು ಎಕ್ಸಾಮ್ ಆಗಿರುತ್ತದೆ. ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ಏನಿದೆ ಅಂತ. ಎಕ್ಸಾಮ್ ಬಂದುಬಿಟ್ಟು ಪಾರ್ಟ್ ಕೊಟ್ಟಿದ್ದಾರೆ, subject, number of questions, maximum marks, duration ಕೊಟ್ಟಿದ್ದಾರೆ. ಇಲ್ಲಿ ಪಾರ್ಟ್ ಎದಲ್ಲಿ ಜನರಲ್ ನಾಲೆಜು ಅವೇರ್ನೆಸ್ ಇರುತ್ತೆ, 20 ಮಾರ್ಕ್ಸು 20 ಕ್ವಶನ್ ಇರ್ತವೆ. ಪಾರ್ಟ್ ಬಿದಲ್ಲಿ ಜನರಲ್ ಎಲಿಮೆಂಟ್ರಿ ಮ್ಯಾಥ್ಸ್ ಇರುತ್ತೆ, 20 ಮಾರ್ಕ್ಸು 20 ಕ್ವಶನ್ ಇರ್ತವೆ. ಪಾರ್ಟ್ ಸಿದಲ್ಲಿ ಅನಾಲಿಟಿಕ್ಸ್ ಆಪ್ಟಿಟ್ಯೂಡ್ ಇರ್ತದೆ, 20 ಮಾರ್ಕ್ಸ್ 20 ಕ್ವಶನ್ ಇರ್ತದೆ. ಆಮೇಲೆ ಪಾರ್ಟ್ ಡಿದಲ್ಲಿ ability to observe and restore ಕೊಟ್ಟಿದ್ದಾರೆ, ಇದು 20 ಮಾರ್ಕ್ಸ್ 20 ಕ್ವಶನ್ ಇರುತ್ತೆ. ಬೇಸಿಕ್ ನಾಲೆಜ್ ಇಂಗ್ಲೀಷ್ ಹಿಂದಿಯಲ್ಲಿ 20 ಮಾರ್ಕ್ಸ್ 20 ಕ್ವಶನು. ಟೋಟಲ್ ಬಂದ್ಬಿಟ್ಟು 1 ನಿಮಿಷ 120 ನಿಮಿಟ್ ಇರುತ್ತೆ, 100 ಮಾರ್ಕ್ಸ್ 100 ಕ್ವಶನ್ ಇರ್ತವೆ. ಈ ರೀತಿ ಕೊಟ್ಟಿದ್ದಾರೆ. ಅದನ್ನ ಓದ್ಕೊಂಡು ತಾವು ಅಪ್ಲೈ ಮಾಡ್ಬೋದು. ಎಕ್ಸಾಮ್ ಬಂದಿರ್ತದೆ. ಈ ರೀತಿ ಮಾಹಿತಿ ಕೊಟ್ಟಿದ್ದಾರೆ. ಇನ್ನೂ ಒಂದಕ್ಕೆ PDF ಕೊಟ್ಟಿದ್ದಾರೆ. ಇದನ್ನು ತಾವು ಸರಿಯಾಗಿ ಎಲ್ಲವನ್ನೂ PDF ಓದ್ಕೊಳ್ಳಿ. ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗುತ್ತೆ. ವೆಬ್ಸೈಟ್ ಮೂಲಕ ಡೇಟ್ ಕೊಟ್ಟಿದ್ದಾರೆ, ಆ ಡೇಟ್ ಒಳಗೆ ತಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಅರ್ಜಿ ಸಲ್ಲಿಸುವಾಗ ಏನಾದರೂ ತಮ್ಮ ತೊಂದರೆ ಆದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ, ಕಾಂಟ್ಯಾಕ್ಟ್ ನಂಬರ್ಗೆ ತಾವು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಕೂಡ ಕೊಟ್ಟಿದ್ದಾರೆ. ಒಂದ್ಸರಿ ನಂಬರ್ ನೋಡ್ಕೊಳ್ಳಿ, ಅದನ್ನು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಿ. ಕೆಲವೊಂದು ಫಾರ್ಮೆಟ್ ಕೊಟ್ಟಿದ್ದಾರೆ, ಬೇಕಾದರೂ ಫಾರ್ಮೆಟ್ ತಗೊಂಡು ಇದನ್ನು ಫಿಲಪ್ ಮಾಡಿ ಹಚ್ಚಬೇಕಾಗತ್ತೆ. ಅದು ಸಂಬಂಧಪಟ್ಟರೆ ಮಾತ್ರ ಬರುತ್ತೆ, ಎಲ್ಲರೂ ಬರೋದಿಲ್ಲ. ನೋಡ್ಕೊಂಡು ಅಪ್ಲೈ ಮಾಡಿದ್ದೀರಾ. ಇನ್ನು ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ, CISF official website ಆಗಿದೆ. ನೀವು CISFನಲ್ಲಿ ಆಲ್ರೆಡಿ ಯಾವಾಗಲೇ ಹಾಕಿದ್ರೆ ಅರ್ಜಿ ನೇರವಾಗಿ ಲಾಗಿನ್ ಆಗ್ಬೋದು, ಅಥವಾ ಇದೇ ಫಸ್ಟ್ ಟೈಮ್ ಹಾಕ್ತಾಯಿದ್ರೆ ನೀವು ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ಲಾಗಿನ್ ಅಂತ ಹೇಳ್ಕೊಂಡ್ರೆ ರಿಜಿಸ್ಟರ್ ಮಾಡ್ಕೊಳ್ಳಿ. ಇಲ್ಲಿ ಈ ಸೈಡ್ಗೆ new register, forget ID password, verify mobile ಕೊಟ್ಟಿದ್ದಾರೆ. ಇಲ್ಲಿ ಅಡ್ಮಿಟ್ ಕಾರ್ಡ್ ಬಿಟ್ಟಿದ್ದಾರೆ ಇವಾಗ, ಅದು ರೀಸೆಂಟಾಗಿ ಬಂದಿದ್ದು. ಇಲ್ಲಿ ನ್ಯೂ ರಿಜಿಸ್ಟರ್ ಅಂತ ಕಾಣ್ತಾ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗತ್ತೆ, ಹೊಸಾಗಿ ಅಪ್ಲೈ ಮಾಡೋರು. ಇಲ್ಲಿ ಈ ರೀತಿ ರಿಜಿಸ್ಟ್ರೇಷನ್ ಫಾರ್ಮ್ ಬರುತ್ತೆ, ಇದನ್ನೆಲ್ಲವೂ ಫಿಲ್ಅಪ್ ಮಾಡಬೇಕಾಗತ್ತೆ. ನಿಮ್ಮ ನೇಮು, ವೆರಿಫೈ ನೇಮು, ಆಮೇಲೆ ನೀವು ಅದು ಏನು ಅಂತ ಹಾಕಿ, ಆಮೇಲೆ ನೆಕ್ಸ್ಟ್ ಇಲ್ಲಿ Father name, verify father name, mother name, mother name ಹಾಕಬೇಕಾಗುತ್ತೆ ಎರಡು ಸರಿ. Date of birth, verify date of birth, gender ಹಾಕಿ ಇಲ್ಲಿ ಸಬ್ಮಿಟ್ ಮಾಡಿ ನಿಮ್ಮ ಮೇಲ್ಗೆ ವೆರಿಫಿಕೇಷನ್ ಹೋಗುತ್ತೆ. ವೆರಿಫಿಕೇಷನ್ ಆದ ಮತ್ತೆ ಯೂಸರ್ ID password ಬರುತ್ತೆ. ಅಲ್ಲಿಂದ ತಾವು ಬಂದ ನಂತರ, ಅದರ ರಿಜಿಸ್ಟರ್ ಆದ ನಂತರ ಮತ್ತೆ ತಿರುಗಿ ಹೊಳ್ಳಿ ಬಂದು ಇಲ್ಲಿ ಲಾಗಿನ್ ಪೇಜ್ ಬರುತ್ತೆ. ಲಾಗಿನ್ ಪೇಜ್ ಬಂದು ಅಲ್ಲಿಂದ ಯೂಸರ್ ID password ಹಾಕೊಂಡು ಲಾಗಿನ್ ಮಾಡಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದು CISF ಕಡೆಯಿಂದ ಬಂದಂಥ ಒಂದು ಕಾನ್ಸ್ಟೇಬಲ್ ಡ್ರೈವರ್ ಹುದ್ದೆಗಳ ಬಗ್ಗೆ ಒಂದು ಸಣ್ಣ ಮಾಹಿತಿ ಆಗಿತ್ತು. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಅರ್ಜಿ ಸಲ್ಲಿಕೆ ನೆಕ್ಸ್ಟ್ ಮಂತು 3ನೇ ತಾರೀಕಿಂದ ಓಪನ್ ಆಗುತ್ತೆ. ಆವಾಗ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ಆನ್ಲೈನ್ ಮೂಲಕ ಸಂಪೂರ್ಣವಾಗಿ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.